So finally ನಮ್ಮ ಲೇಟು ಫೆಲ್ಲೋಗಳ ಅಣ್ಣಗಳನ್ನ ಕಟ್ಕೊಂಡು ನಾವು ಎಂಟು ನಲ್ವತ್ತಾರು ಆಯ್ತು ನೋಡಿ. ನಾನು ಏಳು ಗಂಟೆಗೆ ಎದ್ದು ಒಳ್ಳೆ ಸ್ನಾನ ಮಾಡಿ ಪಂಚೆ ಸೊಲ್ಲೆ ಎಲ್ಲ ಹಾಕೊಂಡು, ಇನ್ನೂ ಒಂದು ನೆಮ್ಮದಿ ಏನಂದರೆ ನಮ್ಮ ಅಣ್ಣನ ವಾಚ್ ಕದ್ದಿದ್ದೀನಿ. ಆ ವಾಚು ಒಂಥರ ನನಗೆ ನನಗಾಗೆ ಹುಟ್ಟಿರೋದ್ರಿಂದ ಇದೆ. ಆ ವಾಚ್ನ ಕದ್ದಿರೋದ್ರಲ್ಲೇ ಒಂದು ನೆಮ್ಮದಿ. ಸೊ ಆ ನೆಮ್ಮದಿನ ನಾನು ಯಾವಾಗಲೂ ಪಡ್ಕೊತೀನಿ. ಇನ್ನೊಬ್ಬಣ್ಣ ಸ್ನಾನ ಮಾಡ್ತಾನೆ, ಒಬ್ಬ ಇನ್ನಿಬ್ರು ರೆಡಿ ಆಯ್ತವ್ರೆ, ಅವೆಲ್ಲ ತೋರ್ಸೋಕ್ಕಾಗಲ್ಲ, ಅಡಲ್ಟ್ ಕಂಟೆಂಟ್ ಆಗೋಯ್ತದೆ. ಸೊ ಅದರಿಂದ ಹೋಗ್ತಾ ಇನ್ನೊಂದಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಧನ್ಯವಾದ. ಸೊ ನಮ್ಮ ಅಣ್ಣವರು ಫೋಟೋಗಳೆಲ್ಲ ತೆಗ್ಸ್ಕೊಂತಿದ್ರು ನಿಂತ್ಕೊಂಡು. ನಮ್ಮ ಮಂಜಣ್ಣ ರೆಸ್ಟ್ ಮಾಡ್ತಿದ್ರು. ಯಾಕೆಂದರೆ ನಮ್ಮ ಮಂಜಣ್ಣ ನಮ್ಮ ಎಮ್ಮೆ ಅಲ್ವಾ? ಎಮ್ಮೆ ಅಲ್ಲ ಮಂಜಣ್ಣ, ಎಮ್ಮೆ.
ಗೊತ್ತಾಯ್ತು.
ಯಾವ ರೇಂಜಿಗೆ ನೀರು ಇಳಿತಿದೆ ಅಂದರೆ ಸ್ನಾನನೇ ಮಾಡ್ಬೋದು ಬೆವರಲ್ಲಿ, ಹಂಗೆ ನೀರಿದೆ, ನೀರು ನೀರು ಇಳಿಯುತ್ತೆ ಬಾಡಿಲಿ. ಹ್ಯುಮಿಡಿಟಿ ಜಾಸ್ತಿ ಸಿಕ್ಕಾಪಟ್ಟೆ ನೋಡಿ.
ಲೆಫ್ಟ್ ಮಾಮ ಅಲ್ಲ, ರೈಟ್ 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 ರೈಟ್
ಯಪ್ಪಾ ಸಿಕ್ಕಾಪಟ್ಟೆ ಬೆವರು.
ಈ ಕಡೆ ತೋರ್ಸಲ್ಲ.
ಸೊ ಏಳು ಗಂಟೆಗೆ ನಾನು ಬೇಗ ಎದ್ರು, ಇವರು ಮೂರು ಜನನು ಲೇಟಾಗಿ ಎದ್ರು, ನಾವೆಲ್ಲ ಒಂಬತ್ತು ಗಂಟೆಗೆ ಹೋಯ್ತಾ ಇದೀವಿ.
ಇಲ್ಲ ಇಲ್ಲ, ಲೇಟ್ ಲತೀಫ್ ನನ್ ಮಗ ಇವನೇನೆ ಇವನೇನೆ ಇವನೇನೆ.
ಏನೂ ಮಾಡೋಕ್ಕಾಗಲ್ಲ. ಒಬ್ರು ಬ್ರಷ್ ತಂದಿದ್ರು, ಒಬ್ರು ಪೇಸ್ಟ್ ತಂದಿಲ್ಲ, ಪೇಸ್ಟ್ ತಂದಿದ್ರೆ ಶಾಂಪು ತಂದಿಲ್ಲ, ಶಾಂಪು ತಂದಿದ್ರೆ ಸೋಪ್ ತಂದಿಲ್ಲ ಅಂದ್ಬಿಟ್ಟು ಒಂಬತ್ತು ಗಂಟೆ ತನಕ ಕತೆ ಹೊಡ್ಕೊಂಡು ಜಗಳ ಮಾಡ್ಕೊಂಡು ನಿಂತಿದ್ರು. ಅಂತೂ ಇಂತೂ ಒಂಬತ್ತು ಗಂಟೆಗೆ ರೂಮ್ ಚೆಕ್ಔಟ್ ಮಾಡಿ
ಇಡೀ
ನೋಡಿ. ಇಲ್ಲಿಂದನೇ ತಿರುವರ್ಕಾಟ್ ಕಾವು ಭದ್ರಕಾಳಿ ಕ್ಷೇತ್ರಕ್ಕೆ ಹೋಗೋದು. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕಡೆ ಮಲಯಾಳಮು. ನಮ್ಮಂಥವ್ರು ಬಂದ್ಬಿಟ್ರೆ ಅಡ್ರೆಸ್ ತಿಳ್ಕೊಂಡು ಓಡಾಡೋದೆ. ನೋಡಿ ಇದೇ ದೇವಸ್ಥಾನದ ಎಂಟ್ರೆನ್ಸು.
ನೋಡಪ್ಪ, ಆ ಕಡೆ ಈ ಕಡೆ
ಹಲೋ,
ಎಲ್ಲಿ ಎಕ್ಸಿವಿನಿ ಹೋಗೈತೆ.
ಆಗ್ಲಿ, ನಿಧಾನಕ್ಕೆ ಬಿಡಪ್ಪ.
ದೇವಸ್ಥಾನ
ದೇವಸ್ಥಾನದ ಎಂಟ್ರೆನ್ಸ್ ನೋಡಿ.
ಈಗ ಕರೆಕ್ಟಾಗಿ ಒಳಗೆ ಬಂದ.
ಆ ಜೀಪಿಂದ ಹಾಕೊಡು.
ದೂರ ರೂಮ್ ಮಾಡಿದ್ದು ಹದಿನೈದು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ಆಚೆ. ಜ ಬರೀ ಕರ್ನಾಟಕದವರು ಜಾಸ್ತಿ.
ಬೇಡ, ನಾನು ಇಲ್ಲೇ ಹಾಕ್ತೀನಿ.
ನೋಡಿ ನಮ್ಮ ಅಣ್ಣ ಇಬ್ಬರು ಅಣ್ಣಂದಿರು ಹೋಗ್ತಿದ್ದಾರೆ. ಫಸ್ಟ್ ಟೈಮ್ ಬಂದಿರೋದ್ರಿಂದ ನಮಗೆ ದೇವಸ್ಥಾನದ ಬಗ್ಗೆ ಡೀಟೇಲ್ಸ್ ಕಮ್ಮಿ, ಬಟ್ ವ್ಲಾಗ್ ಮುಗಿಯೋ ಅಷ್ಟರಲ್ಲಿ ನಿಮಗೆ ಇಲ್ಲಿ ಬಂದು ಹೇಗೆಲ್ಲ ದರ್ಶನ ಮಾಡಬೇಕು ಅದನ್ನೆಲ್ಲ ತಿಳಿಸ್ಕೊಡ್ತೀವಿ ನಾವು ನಿಮಗೆ. ಇದು ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸು. ನನಗೂ ಗೊತ್ತಿಲ್ಲ, ನಮ್ಮ ಅಣ್ಣ ಕರ್ಕೊಂಡು ಹೋಗ್ತಿದ್ದಾನೆ. ಅವನು ಇಲ್ಲೆಲ್ಲ ಆಲ್ರೆಡಿ ಓಡಾಡಿದ್ದಾನೆ. ಸೊ ಈ ಥರ ಗೊತ್ತಿರೋರು ಯಾರು ಇದ್ದರೆ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು ನೋಡಿ. ನೋಡಿ ಇದೆಲ್ಲ ಬಲಿವಾಡು ಕೌಂಟರ್ ಅಂದರೆ ಸೇವಾರ್ಥಗಳು ಅನ್ನಲ್ಲ ನಾವು. ಸೊ ಅದೇ ಸೇಮ್ ಬಲಿವಾಡು ಕೌಂಟರ್ಗಳಿದೆಲ್ಲ.
ನಮ್ಮಣ್ಣ ಏನು ಮಾಡಿಸ್ತಾನೆ ಗೊತ್ತಿಲ್ಲ. ಅಣ್ಣ ಏನು ಏನು ಮಾಡ್ಸೋಣ ಅಂತ?
ಈಗ ಅಲ್ಲಿ ಸೇವೆದು ಬೋರ್ಡ್ ಹಾಕೋರೆ, ಅದು ನೋಡೋಣ.
ಹ್ಞೂ ಹ್ಞೂ
ಅದರಲ್ಲಿ ಏನು ಬೇಕೋ ಆ ಪೂಜೆ ತಗೊಳ್ಳೋಣ.
ಓಕೆ. ಸೊ ಟೋಟಲಿ ಏನು ಡಿಸೈಡ್ ಮಾಡಿದ್ರಿ, ಏನು ಮಾಡ್ಸೋಣ ಅಂತ ಇವಾಗ ನಾವು?
ಅದೇ ಕರಿಕಲ್ಮಶ ಪೂಜೆ ಅದೊಂದು, ಅದು ಬಿಟ್ಟರೆ ಬೆಲ್ಲದ ಪಾಯಸ ಎರಡಿದೆ.
ಹಾಂ ಓಕೆ. ಹಾಂ
ಅದೇ ನಾವು ಫಸ್ಟ್ ಟೈಮ್ ಬಂದಿರೋದ್ರಿಂದ ತಿಳ್ಕೊಂಡು ಮಾಡಿಸ್ಬೇಕು. ನೋಡೋಣ, ಇನ್ನೊಂದ್ಸತಿ ಎಲ್ಲ ಮಾಡ್ತೀವಿ.
ಓಕೆ ಓಕೆ.
ತುಳಸಿ ಪೂಜೆ ಯಾವುದು ಪೂಜೆ ಹೇಳಿ
ಫಸ್ಟ್ ಟೈಮ್ ಬಂದಿದ್ದೀವಿ.
ಚೆನ್ನಾಗಿ ಪ್ರಾರ್ಥನೆ ಮಾಡಿ, ಅದು ಮೇನ್ ಪ್ರಧಾನ. ಮತ್ತೆ ಈ ಪೂಜೆ ಅದು ಬೆಲ್ಲ ಪಾಯಸ ಅದು ಹತ್ತು ರೂಪಾಯಿ.
ಯಾವುದೋ ಬೆಲ್ಲದ ಪಾಯಸ ಅದು ಬಿಟ್ಟರೆ ಕರಿಕಲ್ ಕರಿಕಲ್ಮಶ ಏನೋ
ಕರಿಂಗೆಲ್ಲ ಮೀನ್ಸ್ ಅದು ಹನ್ನೊಂದು ಪೂಜೆ, ಗುರುದಿ ಪೂಜೆ ಹಂಡ್ರೆಡ್ ರುಪೀಸು, ಅಗ ಪೂಜೆ.
ಹಾಂ ಯಾವ ಥರ ಓಕೆ. ಹೆಂಗನ್ನ ಸರ್, ನಾವು ಬಂದಿದ್ದೀವಿ, ನಾವು ಅಂದ್ಕೊಂಡಿರೋದು ಆಗಬೇಕು.
ಓಕೆ, ನಾನು ಇಲ್ಲಿ ಮೈನ್ ಪೂಜಾರಿ.
ಹಾಂ
ನಾನು ಸಾಯಂಕಾಲ ಪೂಜೆ ಮಾಡೋದು. ಪೂಜೆ ಸಾಯಂಕಾಲ ಮೇನ್ ಪೂಜೆ ಒಟ್ಟು five to six forty five Pooja time.
ಹಾಂ ಹಾಂ
Pooja time ಯಾರೂ ಅಲೌಡ್ ಇಲ್ಲ. ಪೂಜೆ ಆಮೇಲೆ ದರ್ಶನ.
ಅನ್ಕೊಂಡಿರೋದೊಂದು ಆಗಬೇಕು, ಅದಕ್ಕೋಸ್ಕರ ಯಾವ
ಅದು ನೀವು ಪ್ರಾರ್ಥನೆ ಮಾಡಿ, ಫೀಲ್ ಮಾಡಿ, ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ, ಇಲ್ಲಿ
ನಾ ಸರ್ ಇರಲಿ, ನೆಕ್ಸ್ಟ್ ಟೈಮ್ ನಾವು ಮಾರ್ನಿಂಗ್ ಟೈಮು ಏನು ಟೈಮ್ಗೆ ಪೂಜೆ ಬಗ್ಗೆ?
ಮಾಡಿ seven seven thirty to eight thirty Pooja time ಅದು ಅದು ಆಮೇಲೆ ಸಾಯಂಕಾಲ ಇದು ರಿನೋವೇಷನ್ ವರ್ಕ್ ಇಲ್ಲ ಜಾಸ್ತಿ.
ಪೂಜೆ ಟೈಮ್ ಅದಾದಮೇಲೆ ಏನು ಪೂಜೆ ಇಲ್ಲ ಇರಲ್ಲ, ಸಂಜೆ ಪೂಜೆ. ಹಾಂ ಹಾಂ.
ಕುತ್ಕೊಂಡು ಮಾತಾಡಿ.
ಎಂತ ಅಂತ ಇದ್ದೀರಾ?
ಅದೇ ಒಂದು ಸುದರ್ಶನ ಯಂತ್ರ ಚಕ್ರ ತಗೊಂಡೆ ಶಾಪ್ Three hundred.
ಹಾಂ, ಎಷ್ಟಂತದು? Okay. ಯಂತ್ರ ತಗೊಂಡ್ರಲ್ಲ, ಎಷ್ಟು ಒಂದೊಂದು ಯಂತ್ರ?
ಹಾಂ,
ಯಂತ್ರ ತಗೊಂಡ್ರಾ?
ಅದೇ ಇದೊಂದು ತಗೊಂಡೆ ತ್ರೀ ಹಂಡ್ರೆಡ್.
ಓಕೆ. ಸೊ ಇದೊಂದು ಬೆಲ್ಲದ ಪಾಯಸ ಮತ್ತು ಎಣ್ಣೆ ದೀಪ, ತುಪ್ಪ ದೀಪ ಅನ್ನೋದೊಂದು ಸೇವಾರ್ಥ ತೊಗೊಂಡಿದ್ವಿ. ಸೊ ಈಗ ನಾಲ್ಕು ಜನನು ತುಪ್ಪ ದೀಪ ದೇವರಲ್ಲಿ ಪ್ರಾರ್ಥನೆ ಮಾಡಿ ತುಪ್ಪ ದೀಪ ಇಲ್ಲಿ ಹಚ್ಚಿ ಇಡಬೇಕು. ಸೊ ಇಟ್ಟರೆ ಇಷ್ಟಾರ್ಥ ಸಿದ್ಧಿರಸ್ತು ಆಗುತ್ತಂತೆ. ಒಳ್ಳೇದಾಗಲಿ ಎಲ್ರಿಗೂ. ದರ್ಶನ ಎಲ್ಲ ಆಯ್ತಾ?
ಇವಾಗ ತಾನೇ ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದು ಒಳಗಡೆ ಹೋಗಿ ಅಮ್ಮನವ್ರ ದರ್ಶನ ಮಾಡಿ, ಈಗ ದರ್ಶನ ಮಾಡಿ ಈಗ ತಾನೇ ಅಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಆ ಕೌಂಟ್ರಲ್ಲಿ ಇಸ್ಕೊಂಡು ಆಚೆ ಬಂದು ನಿಂತಿದ್ದೀವಿ ದರ್ಶನ ಮಾಡ್ಕೊಂಡು.
ಪ್ರಸಾದ ಏನೇನು ಕೊಟ್ಟರು?
ಪ್ರಸಾದ ನಿಮಗೆ ಇಲ್ಲಿ ಸೇವಾರ್ಥ ಮಾಡಿಸ್ಲಿಕ್ಕೆ ಅಂತ ಹೇಳಿ ಅಲ್ಲಿ ಎದುರುಗಡೆ ಕೌಂಟ್ರ್ ಇದೆ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಎದುರುಗಡೆ ಕೌಂಟ್ರ್ ಇದೆ.
ಆ ಕೌಂಟ್ರಲ್ಲಿ ನೀವು ಅಲ್ಲಿ ಸೇವಾ ವಿವರಗಳನ್ನ ಕನ್ನಡದಲ್ಲೇ ಬರೆದಾಕಿದ್ದಾರೆ, ಯಾವುದೇ ರೀತಿ ಏನು ಗೊಂದಲ ಮಾಡ್ಕೊಳ್ಳೋಂಗಿಲ್ಲ. ಅಲ್ಲಿ ನಿಮ್ಗೆ ಯಾವ ಸೇವೆ ಬೇಕೋ ಆ ಸೇವಾರ್ಥಕ್ಕೆ ಟಿಕೆಟ್ ತಗೊಂಡು ಒಳಗಡೆ ಹೋದರೆ ಅಮ್ಮನವ್ರ ಹತ್ರ ಅಲ್ಲಿ ಅವರು ಆ ದರ್ಶನ ಮಾಡ್ಕೊಂಡು ಆಚೆ ಬರಬೇಕಾದ್ರೆ ಆ ಸೇವಾರ್ಥ ಟಿಕೆಟ್ನ ಅವ್ರು ಕಲೆಕ್ಟ್ ಮಾಡ್ಕೊತಾರೆ. ಅವರು ಪೂಜೆ ಮಾಡುವಾಗ ನೀವು ಯಾವ ಸೇವಾರ್ಥ ಒಂದು ಬರ್ಸಿರ್ತೀರ ಆ ಸೇವೆನ ಅವರು ಅಲ್ಲಿ ಸಲ್ಲಿಸ್ತಾರೆ. ಇಲ್ಲಿ ಟಿಕೆಟ್ ತಗೊಂಡು ನೀವು ಯಾವ ಬೇಕಾದರೂ ಸೇವಾರ್ಥಗಳಲ್ಲಿ
ಏನೇನು ಸೇವೆ ಮಾಡಿಸಿದ್ರಿ ನೀವು?
ನಾವು ಈಗ ಕಚ್ಚೆದಾರ ಮತ್ತು ಪಾಯಸದ ಸೇವೆ ಮಾಡಿಸಿದ್ವಿ.
ಹ್ಞೂ
ಮಾಡಿಸಿ ಈಗ ಅದ್ರ ಸ್ಲಿಪ್ನ ಕೊಟ್ಟು ಪ್ರಸಾದನ ತಗೊಂಡು ಹೋಗ್ತಾ ಇದ್ದೀವಿ.
ಈಗ ಮತ್ತೆ ಇನ್ನೊಂದು ಯಾವುದೋ ಸ್ಲಿಪ್ ತಂದಿದಾರಲ್ಲ ಅಣ್ಣ, ಏನು ಸ್ಲಿಪ್ ಅಣ್ಣ ಅದು?
ಇದು ಶತ್ರು ನಾಶಕ ಪೂಜೆ, ಇಲ್ಲಿ ಫೇಮಸ್ ಇದು.
ಹ್ಞೂ ಹ್ಞೂ ಹ್ಞೂ
ಈ ಪೂಜೆ ಬಂದವರೆಲ್ಲ ಇದನ್ನ ಮಾಡಿಸ್ತಾರೆ.
ಹ್ಞೂ
ಅದಕ್ಕೋಸ್ಕರ ನಾವು ಇದನ್ನ ಮಾಡಿಸಿ.
ಎಷ್ಟಿದು ಪ್ರೈಸು?
ಇದು ತ್ರೀ ಫಿಫ್ಟಿ ರುಪೀಸ್ ಪರ್ ಪರ್ಸನ್.
ಏನೇನು ಹೇಳಬೇಕು, ಡೀಟೇಲ್ಸ್ ಏನೇನು ಕೊಡಬೇಕು?
ಏನಿಲ್ಲ, ನಿಮ್ಮ ನೇಮು, ನಿಮ್ಮ ರಾಶಿ, ನಕ್ಷತ್ರ
ನಕ್ಷತ್ರ
ಈ ಪೂಜೆಗೆಲ್ಲ ನಾವು ಇರಬೇಕಾ ಹೆಂಗೆ?
ಅಷ್ಟೇ. ಪೂಜೆಗೆ ಯಾರಿಗೂ ಇರೋದಕ್ಕೆ ಇರ ಆಗಲ್ಲ, ಬಿಡಲ್ಲ,
ಹ್ಞೂ
ಅವಕಾಶ ಇಲ್ಲ. ಅವರು ನೀವೇನು ಸ್ಲಿಪ್ ಹಾಕ್ಸಿರ್ತೀರ
ಅವಕಾಶ ಇಲ್ಲ. ನೀವೇನು ಸ್ಲಿಪ್ಪು ಕೊಟ್ಟಿರ್ತೀರಾ ಆ ಸ್ಲಿಪ್ಪಲ್ಲಿ ನಿಮ್ಮ ಹೆಸರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಪ್ರಸಾದ ಇದ್ರದ್ದು?
ಇದ್ರದ್ದು ಪ್ರಸಾದ ಈಗ ಕೊಡ್ತಾರೆ.
ಓಕೆ, ಇದನ್ನ ಸ್ಲಿಪ್ನ ಒಳಗಡೆ ಕೌಂಟ್ರ್ ಕೊಟ್ಟರೆ ಸಾಕಾ ನಾವು?
ಕೌಂಟ್ರ್ ಕೊಟ್ಟರೆ ಸಾಕು. ಈವ್ನಿಂಗ್ ಪೂಜೆ ಆಗುತ್ತೆ six o'clock to seven o'clock. ಆ ಪೂಜೆಯಲ್ಲಿ ನಮ್ಮ ನಕ್ಷತ್ರ, ನಮ್ಮ ಹೆಸರು ಮೇಲೆ ಪ್ರಾರ್ಥನೆ ಮಾಡ್ತಾರೆ ಗುರುಗಳು.
ಹಾಂ, ಓಕೆ. ಈಗ ಕೊನೆಯಲ್ಲಿ ನಾವು ಪ್ರಸಾದ ಇಸ್ಕೊಂಡು ಹೋಗೋದಷ್ಟೇ.
ಖಂಡಿತ ಅಷ್ಟೇ.
ಇಷ್ಟಕ್ಕೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟರೆ ಇಷ್ಟೆಲ್ಲ ಮಾಡಿಕೊಡ್ತಾರೆ.
ತ್ರೀ ಫಿಫ್ಟಿ. ಹೌದು,
ಓಕೆ. ನೋಡಿ, ದರ್ಶನ ಎಲ್ಲ ಮುಗಿಸ್ಕೊಂಡು ನಮ್ಮ ಅಣ್ಣವ್ರು ಹೇಳ್ದಂಗೆ ಶತ್ರು ಸಂಹಾರ ಪೂಜೆ ಮಾಡಿಸಿದೀವಿ. ಪ್ರಸಾದ ಏನು ಕೊಡ್ತಾರೆ ಅಂದ್ರೆ ಇಲ್ಲಿ ತುಂಬ ವಿಶಿಷ್ಟವಾದಂಥ ಪ್ರಸಾದ ಕೊಡ್ತಾರೆ. ನಾನ್ ವೆಜ್ ಪ್ರಿಯರಿಗೆ ಬನ್ನಿ ತೋರಿಸ್ತೀನಿ. ನೋಡಿ, ನಾನ್ ವೆಜ್ ಕೊಟ್ಟಿದ್ದಾರೆ, ಚಿಕನ್ ಕೊಟ್ಟಿದ್ದಾರೆ, ಹಾಗೆ ವೆಜ್ ಅವ್ರಿಗೆ ಹೆಸರು ಕಾಳು ಕೊಡ್ತಾರೆ ನಿಮಗೆ.
ಮೀನು.
ಇವೆರಡೂ ಶತ್ರು ಸಂಹಾರ ಪೂಜೆ ಮಾಡಿದವ್ರಿಗೆ ಮಾತ್ರ ಕೊಡೋ ಅಂಥದ್ದು. ತಾವೆಲ್ಲರೂ ಇಲ್ಲಿಗೆ ಬಂದು ದಯವಿಟ್ಟು ಶತ್ರು ಸಂಹಾರ ಪೂಜೆನ ಮಾಡಿಸ್ಬೇಕು ಅಂತ ಕೇಳ್ಕೊಂತೀನಿ. ನೋಡಿ, ತಿಂತಾ ಇದ್ದೀನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಿಲ್ಲ, ತುಂಬ ಚೆನ್ನಾಗಿ. ಇಲ್ಲಿ ಬೆಳಗ್ಗೆಯಿಂದ ನೋಡ್ತಿದೀವಿ ಎಷ್ಟು ಕರ್ನಾಟಕ ಕಾರ್ಗಳೈತಲ್ವಾ, ಏನು ಕಾರಣ ಇರ್ಬೋದು?
ಹೌದೌದು, ಕರ್ನಾಟಕದವ್ರು ಈಗ ತುಂಬಾ ಜಾಸ್ತಿ ಬರ್ತಾ ಇದ್ದಾರೆ ಇಲ್ಲಿ.
ಅದ ಮೇಜರ್ ಕಾರಣ ಯಾರು ಇರ್ಬೋದು ಅನ್ಸುತ್ತೆ ರೀಸೆಂಟ್ ಟ್ರೆಂಡಿಂಗ್ ಬಗ್ಗೆ ಯೋಚನೆ ಮಾಡಿದ್ರೆ.
ಈಗ ರೀಸೆಂಟಾಗಿ ನ್ಯೂಸಲ್ಲೆಲ್ಲ ಬಂದಿದ್ದು ಡಿ ಬಾಸ್ ದರ್ಶನ್ ಅವ್ರು ಬಂದೋದ್ಮೇಲಿಂದ ಅಂತೂ, ಅವ್ರ ಫ್ಯಾಮಿಲಿ ಬಂದೋದ್ಮೇಲಿಂದ ಅಂತೂ ತುಂಬಾನೇ ಹೆಚ್ಚು ಕಸ್ಟಮರ್, ತುಂಬಾನೇ ಹೆಚ್ಚು ಭಕ್ತಾದಿಗಳು ಬರ್ತಾ ಇದ್ದಾರೆ.
ಹಾಂ, So Darshan D boss ಅವರಿಂದ ಇವೆಲ್ಲ ಆಗಕ್ಕೆ ಸಾಧ್ಯ ಇದೆ ಅಂತ ನಿನ್ನ ಅನಿಸಿಕೆ.
Karnataka vehicles, Karnataka ತುಂಬಾ ತುಂಬಾನೇ.
ನೋಡಿ, ಚಿಂತೆ ಇಲ್ಲದೆ ಇದ್ದವನಿಗೆ ಸಂತೆಲ್ಲೂ ನಿದ್ದೆ ಅಂತಾರಲ್ಲ, ನೋಡಿ ಒಬ್ರ ಮೇಲೊಬ್ರು ಕಾಲು ಹಾಕೊಂಡು ಹೆಂಗ್ ಮಲ್ಗವ್ರೆ, ನೆಮ್ಮದಿ ಜೀವನ. ನಮ್ಮಣ್ಣ ಫುಡ್ ಟೋಕನ್ ತಗೊಂಬಂದವನೇ ಹೋಗಿ, ಅವನ ಹೊಟ್ಟೆ ತಣ್ಣಗಿರ್ಲಿ.
ಹನ್ನೊಂದುವರೆಗೆ ಊಟ ಶುರು ಆಗುತ್ತೆ ಇಲ್ಲಿ. ಮಂಗಳವಾರ ಶುಕ್ರವಾರ ಡೈಲಿ ಇಲ್ಲ.
ಡೈಲಿ ಎರಡೇ ದಿನನಾ?
ಹ್ಞೂ
ಮಂಗಳವಾರ ಶುಕ್ರವಾರ ಹನ್ನೊಂದುವರೆಯಿಂದ
ಎರಡು ಗಂಟೆ.
ಎರಡು ಗಂಟೆ. ಓಕೆ, ನಮ್ಮ ಅಣ್ಣನ ಹೊಟ್ಟೆ ತಣ್ಣಗಿರಲಿ, ಸಿಗೋ ಹೆಂಡ್ತಿ ಬೆಳಗಿರಲಿ. ಕೇಳು,
ವಿತೌಟ್ ಟೋಕನ್ ಅಲೋ ಇಲ್ಲ, ಈ ಕಡೆ ಸೈಡ್ಗೆ ಬಪ್ಪ.
ಟೋಕನ್ ತಗೊಳ್ಳಿ ಗಣೇಶಣ್ಣ. ನೋಡಿ, ನಮ್ಮ ಗಣೇಶಣ್ಣ ಊಟ ಟೋಕನ್ ತಗೊಳ್ದೆ ಮುಂದೆ ಹೋಗಿ ನಿಂತವ್ರೆ. ಅವ್ರಿಗೆ ಹೋಗಕ್ಕೆ ಬಿಡೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಅಣ್ಣ ಸೈಡಿಗೆ ಬನ್ನಿ, ಟೋಕನ್ ಇದ್ರೆ ಒಳಗೋಗಿ. ಎಲ್ಲಿದೆ ಟೋಕನ್?
ನೋಡಿ, ನಮ್ಮ ಅಣ್ಣ ಟೋಕನ್ ತಗೊಳ್ದೆ ನಿಂತಿದ್ದಾರೆ. ಅವ್ರಿಗೊಂದು ಗತಿ ಕಾಣಿಸೋಣ ಈಗ. ನಮ್ಮ ಅಣ್ಣನ ಹತ್ರ, ಸತೀಶ್ ಅಣ್ಣನ ಹತ್ರ ಇದೆ ನಾಲ್ಕು ಕೂಪನ್ನು. ನೋಡಿ, ನಾಲ್ಕು ಕೂಪನು ನಮ್ಮ ಹತ್ರನೇ ಇದೆ. ಅಲ್ಲೋಗಿ ನಿಂತವ್ರೆ. ದೇಶದ ಮುಂದಿನ ಪ್ರಜೆ, ಪ್ರಕಾಶಮಾನವಾದಂಥ ಪ್ರಜೆ ದೇಶಕ್ಕೆ ಒಂದು ಕೊಡುಗೆ ಕೊಡ್ತಿದ್ದಾನೆ. ಏನು ಅಂದರೆ ನೋಡಿ, ಕಲ್ಲಿಗೆ ಕಲ್ಲು ಹೊಡೆದ್ರೆ ಏನಾಗುತ್ತೆ ಅಂತ ಟೆಸ್ಟ್ ಮಾಡ್ತಾವನೆ. Such a brilliant fellows India ಬಿಟ್ಟು ಹೋಗ್ಬಾರ್ದು ನೋಡಿ ಟ್ಯಾಲೆಂಟು.
ಹ್ಞೂ,
ಟೋಕನ್ ಇಲ್ಲದೆ ಊಟ ಹಾಕ್ಸ್ಕೊಂಬಂದಿದ್ಯಾ, ಹೆಂಗನ್ಸ್ತಿದೆ?
ಟೋಕನ್ ಇಲ್ಲದೆ ಏನಿಲ್ಲ, ನೀವು ಹಿಂದೆ ಟೋಕನ್ ತರ್ತಿದ್ರಲ್ಲ, ಅದರಿಂದ ಅವ್ರು ಗೊತ್ತೋರು, ಅದಕ್ಕೋಸ್ಕರ.
ಹಾಂ ಹಾಂ ಆದರೂ ನಾಲ್ಕು ಜನ ಮುಂದೆ ಹೋಗಿ ಟೋಕನ್ ಇಲ್ಲದೆ ಹೋಗೋದು ತಪ್ಪೋ ಸರಿನೋ ಹೇಳಿ.
ಏನಿಲ್ಲ, ಎಲ್ಲೇ ಬಂದರೂ ಇನ್ಫ್ಲೂಯೆನ್ಸ್ ನಡೆಸ್ಬೇಕು. ನಾವು ಯಾವತ್ತೂ ಕರ್ನಾಟಕದವ್ರಲ್ವಾ?
ನೋಡಿ, ಹಿಂದೆ ಯಾರೋ ಕಳ ಬಂದಂಗೆ ಬರ್ತಿದ್ದಾರೆ, ನಮ್ಮ ಅಣ್ಣ. ಏನೇನಿದೆ ಊಟಕ್ಕೆ ನೋಡಿ. ಇದು ವಡುಕೊಂಡ ಶಿವ ದೇವಾಲಯ. ಯಾರ್ಯಾರು ಭದ್ರಕಾಳಿ ದೇವಸ್ಥಾನದ ದರ್ಶನ ಮಾಡ್ತೀರಾ ತಾವೆಲ್ಲರೂ ದಯವಿಟ್ಟು ಈ ಸ್ಥಳಕ್ಕೆ ಬಂದು ದರ್ಶನ ಮಾಡಬೇಕು. ಆವಾಗಲೇ ನಿಮ್ಮ ಒಂದು ದರ್ಶನ ಪಾವಿತ್ರತೆಯಿಂದ ಪರಿಪೂರ್ಣವಾಗುತ್ತೆ ಅನ್ನೋದೊಂದು ಪ್ರತೀತಿ ಇದೆ. ಅದೇ ಕಾರಣಕ್ಕೋಸ್ಕರ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಆದರೂ ದೇವ್ರ ದರ್ಶನ ಮುಖ್ಯ ಅಂತ ಹೋಗ್ತಿದ್ದೀವಿ ನೋಡಿ.
മണി അടിച്ചത് മണി അടിക്കാൻ പാടില്ല.
ನೋಡಿ, ಬೀಚ್ ಒಳಗೆ ಬಂದರೆ ಇಷ್ಟು ಚೆನ್ನಾಗಿದೆ ವಾತಾವರಣ. ಮಕ್ಕಳು ಮರಿಯೆಲ್ಲ ಕರ್ಕೊಂಬಂದ್ರೆ ಇಲ್ಲಿ ಆರಾಮಾಗಿ ಆಟ ಆಡ್ಬೋದು. ಎಷ್ಟೊತ್ತನ ಕಾಲ ಕಳಿಬೋದು ಆರಾಮಾಗಿ ಕೂತ್ಕೊಂಡು. ಕಿಡ್ಸ್ ರೈಡ್ಸ್ ಅಂತೆಲ್ಲ ಇದೆ ನೋಡಿ. ಇದು ನೋಡಿ, ಬೀಚ್ಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ. ಇದು ನೋಡಿ, ಕಸದ ಬುಟ್ಟಿ ಮೀನ್ ಶೇಪಲ್ಲಿದೆ. ಈ ಥರ ಎಲ್ಲ ಮಾಡಿದಾಗಲೇ ಅಟ್ರಾಕ್ಟಿವ್ ಆಗಿ ನಿಜವಾಗ್ಲೂ ಕಸನ ಇಲ್ಲಿಗೆ ಹಾಕ್ಬೇಕು ಅನ್ಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಬೀಚ್ ರೋಡಲ್ಲಿ ಆರಾಮಾಗಿ ಒಬ್ಬನೇ ವಾಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಬರ್ತಾರೆ, ಹಿಂದೆ ಕಾರ್ ಎತ್ಕೊಂಡು ಬರ್ತಾರೆ. ಬರೋಕ್ಕಿಂತ ಮುಂಚೆ ನಿಮಗೆ ನೋಡಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ.
ನೋಡಿ, ನಮ್ಮ ನಮ್ಮ ಅಣ್ಣವರೆಲ್ಲ
ಯಾವ್ದು ಪೌಡ್ರು
ನಮ್ಮ ಅಣ್ಣವರೆಲ್ಲ ಲೈಟಾಗಿ ಮೂರು ಮೂರು ಮಸಾಲೆ ದೋಸೆ, ಎರಡೆರಡು ಗೋಬಿ ತಿನ್ಬಿಟ್ಟು ನೋಡಿ ತಟ್ಟೆ ಎಲ್ಲ ಅವ್ರ ಮುಂದೆನೇ ಜೋಡಿಸ್ಕೊಂಡವ್ರೆ.
ಅವನು ಈಗ ಲೈಟಾಗಿ ಮೂರು ಮೂರು ಮಸಾಲೆ
ಓಕೆ ನೋಡಿ, ಹಾಂ ಎಷ್ಟು ಚೆನ್ನಾಗಿ ತಿಂದವ್ರೆ.
ಯಾವುದೇ ಟೈಮನ್ನು ಕಾಫಿ
ಅಕ್ಕಪಕ್ಕ ಟೇಬಲ್ದೆಲ್ಲ ಇವರೇ ಕಿತ್ಕೊಂಡು ತಿಂದಿರಂಗೆ ಕಾಣಿಸ್ತಿದೆ, ಬಟ್ ಹಂಗೆಲ್ಲ ಮಾಡಿಲ್ಲ, ಇವರೇ ಆರ್ಡ್ರ್ ಮಾಡಿ ತಿಂದಿರೋದು. ಈ ಕಡೆ ಈಗ ನೋಡಿ ಕಾಫಿ ಕುಡಿತಿದ್ರೆ. ಹೆಂಗಿದೆ ಕಾಫಿ ಅಣ್ಣ?
ಕಾಫಿ ಸಖತ್ತಾಗಿದೆ,
ಬೇರೆ ಏನು ಚೆನ್ನಾಗಿತ್ತು?
ಒಳ್ಳೆ ಸ್ಟ್ರಾಂಗ್. ನನಗೆ ಲೈಕ್ ಆಗಿದ್ದು ಕಾಫಿ ಮತ್ತೆ ಗೋಲಿ ಬಜ್ಜಿ.
ಕಾಫಿ ನಾಡಿನ ಕಾಫಿ ಹೆಂಗಿರ್ಬೇಕು ಹಂಗೈತೆ.
ಗೋಲಿ ಬಜ್ಜಿ.
ನಿಮಗೇನು ಇಷ್ಟ ಆಯಿತು? ನಿಮಗೇನು ಇಷ್ಟ ಆಯಿತು ಅಂದೆ.
ರವಾ ದೋಸೆ.
ರವೆ ದೋಸೆ ಇಷ್ಟ ಆಯ್ತಾ? ಬೈತಿದ್ಯಲ್ಲ ಅವ್ನಿಗೆ ಯಾಕೋ?
ನಾನು ಲೇಡಿ ಸರ್ವೆಂಟ್ ಕಳಿಸ್ದೆ, ಅವನವನೇ ಬರ್ತಾ ಇದ್ದ. ಅದಕ್ಕೆ ನಂಗೆ ಸ್ವಲ್ಪ ಸಂಕೋಚ ಆಯಿತು, ಬೇಜಾರಾಯ್ತು, ಅದಕ್ಕೆ ಬೈದೆ.
ತುಂಬ ಟ್ರೆಂಡಿಂಗ್ ಆಗ್ತೀಯ ಮೇ ಬಿ ಈ ಡೈಲಾಗಿಂದ ನೀನು.
ಆಗ್ಲಿ ಬಿಡು.
ಮಂಜು ಅವರೇ ಹೆಂಗಿತ್ತು ಮಂಜು ಅವರೇ?
ಚೆನ್ನಾಗಿತ್ತು. ಅದು ನಿನ್ನ ಪಕ್ಕ ಕೂತ್ಕೊ ತಿನ್ನಲ್ಲ, ಅಡ್ಜಸ್ಟ್ ಆಗಲಿಲ್ಲ.
Edit edit. So cafe restaurant ಬಂದಿದ್ದೀವಿ, ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ. ಹಾಟ್ ಕಪ್ ಅಂತ ಹುಣಸೂರಿಗೆ ಬಂದಿವಿ. ಅಂತೂ ಫೈನಲಿ ಒಂದು ಒಳ್ಳೆ ಟ್ರಿಪ್ ಕಂಪ್ಲೀಟ್ ಮಾಡಿದ್ದೀವಿ. ಈಗ ಮನೆಗೆ ಹೋಗೋದು, ಫುಲ್ಲು ಪಾಚ್ಕೊಳ್ಳೋದು. ಟ್ರಿಪ್ ಮುಗಿಸಿ ಶ್ರೀರಂಗಪಟ್ಟಣಕ್ಕೆ ಬಂದು ಇವಾಗ ಲ್ಯಾಂಡ್ ಆದ್ವಿ. ನಾಗೇಶ್ ಅಣ್ಣ ಅವ್ರ ಅಂಗಡಿಗೆ ಹೋಗ್ತಿದ್ದಾರೆ. ನಾಗೇಶ್ ಅಣ್ಣ, ಹೆಂಗಿತ್ತು ಟ್ರಿಪ್ಪು?
ಟ್ರಿಪ್ ಅಂತೂ ಸೂಪರ್ ಆಗಿತ್ತು,
ಫುಲ್ ಮಜಾ ಮಾಡಿದೀವಾ?
ಮಜಾ ಅಂತೂ ಸೂಪರ್, ಒಳ್ಳೆ ಕ್ವಾಟ್ಲೆ.
ಹಂಗೆ ಜನಗಳಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ ತಾನೇ?
ಹಾ
ಸೊ ಬಾಯ್ ಬಾಯ್.
ಓಕೆ, ಇರಪ್ಪ, ಎಲ್ಲ ಲಗೇಜ್ ಐತೆ.
ಓಕೆ, ಹೆಂಗಿತ್ತು ಟ್ರಿಪ್ಪು?
ಸೂಪರ್.
ಸೊ ಮಸ್ತ್ ಮಜಾ ಮಾಡಿದ್ವಿ. ನೀನು ಹೊರಟ, ಮನೆಗೆ ಹೊರಟಪ್ಪ.
ಹೊಟ್ಟೆ ಮನೆಗೆ.
ಬಾಯ್ ಬಾಯ್, ಸಿಗೋಣ.
ಬಾಯ್ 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 ಮುಂಜಿ ಬಾಯ್.
ಸೊ ಫ್ರೆಂಡ್ಸ್ ಎಲ್ಲರೂ ಅವ್ರವ್ರ ಮನೆಗೆ ಹೋಗಿದ್ದಾರೆ. ನಾನು ಇವಾಗ ನಮ್ಮ ಮನೆಗೆ ಹೋಗೋ ಟೈಮು. ನೋಡಿ, ಸಮಯ ಬಂದು ಎಂಟೂವರೆ ಅಲ್ಲ, ಒಂಬತ್ತೂವರೆ. ಸೊ ನಿನ್ನೆ ಏಳು ಗಂಟೆಗೆ ಶುರು ಮಾಡಿ ಟ್ರಿಪ್ಪು, ಇವತ್ತು ಒಂಬತ್ತುವರೆಗೆ ನಮ್ಮ ಮನೆಗೆ ಬಂದು ಸೇರಿದ್ದೀನಿ. ಸೊ ಇಪ್ಪತ್ತ ಎಷ್ಟು ಇಪ್ಪತ್ತಾರು ಅವರ್ ಟ್ರಿಪ್ಪು. ಸೊ ಕೇರಳ ತೋರಿಸಿದ್ದೀನಿ, ಮಡಕಾಯಿ ಭಗವತಿ ಟೆಂಪಲ್ ತೋರಿಸಿದ್ದೀನಿ. ಸೊ ಇಷ್ಟೆಲ್ಲ ಟೆಂಪಲ್ಲು ಮಾಹಿತಿ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ನಿಮ್ಮ ಶ್ರೀರಂಗಪಟ್ಟಣದ ಹುಡುಗ ಪ್ರಮೋದ್ ವೈನವಿ ವ್ಲಾಗ್ಸ್ ಚಾನಲ್ಗೆ ನಿಮ್ಮೆಲ್ಲರೂ ಸಪೋರ್ಟ್ ಇರಬೇಕು. ದಯವಿಟ್ಟು ತಾವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ದಯವಿಟ್ಟು ಬೆಳೆಸಿ. Okay, thank you so much. Have a nice day. Take care. ಆರೋಗ್ಯವೇ ಅತಿ ದೊಡ್ಡ ಮೌಲ್ಯ. Thank you so much. Bye bye. See you in a next vlog.